ನಮಸ್ಕಾರ. YouTube ಚಾನೆಲ್ Magical Media 279 ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಸೊ ಇವತ್ತು ನಿಮ್ಮ ಹೇಟರ್ಸ್ಗೆ ಏನು ಶಿಕ್ಷೆ, ಓಕೆನಾ? 10ನೇ ಭಾಗ. ಓಕೆ, ಸೊ ನೋಡೋಣ ಏನು ಶಿಕ್ಷೆ ಕಾದಿದೆ ನಿಮ್ಮ ಹೇಟರ್ಸ್ಗೆ, ಓಕೆನಾ? ಎಸ್ ಬಾಬಾ, ಇದು ಕ್ಯುಮ್ಯುಲೇಟಿವ್ ರೀಡಿಂಗ್, ಅಂದರೆ ಜನರಲ್ ರೀಡಿಂಗ್, ಓಕೆನಾ? ಹಾಗಾಗಿ ಎಲ್ರಿಗೂ ಅನ್ವಯಿಸುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಯಾರಿಗೆ ಅನ್ವಯಿಸುತ್ತೆ ಅವ್ರು ಮಾತ್ರ ದಯವಿಟ್ಟು ಸ್ವೀಕರಿಸಿ, ಓಕೆನಾ? ಸೊ ಓಕೆ, ಸೊ ನೋಡೋಣ ನಿಮ್ಮ ಹೇಟರ್ಸ್ಗೆ ಏನು ಶಿಕ್ಷೆ. ಫಸ್ಟ್ ನೋಡೋಣ ಏನು ಎನರ್ಜಿ ಪಿಕ್ ಆಗತ್ತೆ ಅಂತ. ಎಸ್ ಬಾಬಾ, ಫಸ್ಟೇ ಟವರ್. ಓ, ಇನ್ನೊಂದು ಕಾರ್ಡ್ ಇದೆ ನೋಡಿ. ಹಾಂ, ಟವರು, ಏಸ್ ಆಫ್ ವಾಂಡ್ಸ್ ಬಂದಿದೆ, ಜೊತೆಗೆ ಇತ್ತು, ಗೊತ್ತೇ ಆಗಿಲ್ಲ. ಪ್ಲಸ್ ಇನ್ನೊಂದು ಕಾರ್ಡ್ ಬಿದ್ದಿದೆ ಕೆಳಗೆ. So that is 10 of wands. ಇಲ್ಲ, ಆ್ಯಕ್ಚುಲಿ ಇಲ್ಲಿ ಏನು ಗೊತ್ತಾ, ನಿಮ್ಮ ಎಗೇನ್ಸ್ಟಾಗಿ ಏನು ಮಾಡಿದ್ದಾರೆ, ಆಗಲೇ ಅವ್ರಿಗೆ ಟವರ್ ಮೂಮೆಂಟ್ಸ್ ಶುರು ಆಗೋಗಿದೆ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಫಸ್ಟ್ ಕಾರ್ಡೇ ಟವರು. ಸೊ ನಿಮ್ಮನ್ನು ಯಾವ ಥರ ಒಂಟಿ ಮಾಡಿದ್ರು ಜೀವನದಲ್ಲಿ, ನಿಮ್ಮನ್ನು ಯಾವ ಥರ ಒಂದು ಏನಕ್ಕೂ ಬೇಡ ಅನ್ನೋ ಥರ ಒಂಥರ ತ್ಯಜಿಸ್ಬಿಟ್ರು ಅಥವಾ ಬೇರೆ ಮಾಡಿದ್ರು, ಆ ಥರ ಬರ್ತಾ ಇದೆ, ಆಯಿತಾ? ಆ ಥರ ಇವಾಗ ಅವ್ರ ಜೀವನದಲ್ಲಿ ಆ ಥರ ಆಗಕ್ಕೆ ಶುರುವಾಗಿದೆ ಅಂತಿದ್ದಾರೆ. ಅಂದರೆ ನಿಮ್ಮ ಬಗ್ಗೆ ಯಾರೋ, ಓಕೆನಾ, ವೆರಿ ಕ್ಲಿಯರಾಗಿ ಹೇಳಬೇಕಂದ್ರೆ ನಿಮ್ಮ ಬಗ್ಗೆ ನಿಮಗೆ ಗೊತ್ತು, ನಿಮ್ಮ ಹೇಟರ್ಸ್ ಯಾರು ಅಂತ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಏನು ಮಾಡಿದ್ದಾರೆ ಅಂತಂದರೆ, ಫಸ್ಟು ನಿಮ್ಮ ಬಗ್ಗೆ ಇಲ್ಲ ಸಲ್ಲದ ಅಪವಾದ ಹಾಕೋದಾಗಲಿ ಅಥವಾ ಅನ್ಯಾಯ ಮಾಡೋದಾಗಲಿ ಮಾಡಿದ್ದಾರೆ ಅಂತ ತೋರಿಸ್ತಾರೆ. ಜೊತೆಗೆ ನಿಮ್ಮ ಮೇಲೆ ಜೀವನದ ಭಾರ ನಿಮ್ಮ ಮೇಲೆ ಹಾಕಿದ್ರು ಅಂತಲೂ ಹೇಳ್ತಾ ಇದ್ದಾರೆ. ನಿಮ್ಗೆ ಹೊರಲಾರ್ದೆ ಹೊರಬೇಕಾಯ್ತು ನೀವು ಕಷ್ಟಗಳನ್ನ. 10 ಆಫ್ ವಾಂಡ್ಸ್ ಬಂದಿದೆ. ಸೊ ನಿಮಗೆ ಇದು ಕಂಪ್ಲೀಟ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಈ ಥರ ಏನು ತೊಂದರೆಗಳಿತ್ತು ಇದೆಲ್ಲ ನಿಮಗೆ ಕಂಪ್ಲೀಟ್ ಆಗ್ತಾ ಇದೆ. ಆದರೆ ನಿಮಗೆ ಈ ಥರ ಮಾಡಿದ್ದು ಯಾವ ಥರ ಒಂಟಿ ಮಾಡಿಬಿಟ್ರು ನಿಮ್ಮನ್ನು ಅಂತಂದರೆ, ಯಾರೂ ಹೆಲ್ಪಿಗೆ ಬರಲೇಬಾರ್ದು ನಿಮಗೆ, ಆಯಿತಾ? ಯಾರು ಹತ್ರ ಸಹಾಯಕ್ಕೆ ಅಂತ ಕೇಳಿದ್ರೂ ಯಾರೂ ಬರಬಾರ್ದು, ಆ ಥರ ಮಾಡಿ ಒಂಟಿ ಮಾಡಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ, ಆಯಿತಾ? ಅಷ್ಟು ಹಾರಿಬಲ್ ಮಾಡಿದ್ರು ನಿಮ್ಮ ಪರಿಸ್ಥಿತಿನ ಅಂತಂದರೆ, ಆ ಥರ ಮಾಡಿದ್ದು ಇವಾಗ ಏನಾಗಿದೆ ಅಂತಂದರೆ, ಇದರಲ್ಲಿ ಏನು ಇವಾಗ ಏನಾಗಿದೆ ಅಂತಂದರೆ, ಅವರ ಜೀವನದಲ್ಲಿ ಯಾರೂ ಅವ್ರಿಗೆ ಒಂದು ರೆಸ್ಪೆಕ್ಟ್ ಆಗಲಿ ಏನೂ ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಈಗ ಇದು ಈ ಪರಿಸ್ಥಿತಿನ ದೇವರೇ ಮಾಡ್ತಾ ಇರೋದು ಅಂತಲೂ ಹೇಳ್ತಾ ಇದ್ದಾರೆ. ಯಾವ ಥರ ಅಂತಂದರೆ, ಏನೇನೆಲ್ಲ ಅನ್ಯಾಯ ಮಾಡಿದ್ರು ನಿಮಗೆ, ಎಷ್ಟೆಲ್ಲ ಅನ್ಯಾಯ ಮಾಡಿದ್ದಾರೆ ಅದನ್ನೆಲ್ಲ ಅವ್ರಿಗೆ ವಾಪಸ್ ಮಾಡ್ತಾ ಇದ್ದಾರೆ. ಜೊತೆಗೆ ಅವ್ರಿಗೆ ಸಹಾಯಕ್ಕೆ ಅಂತಲೂ ಯಾರೂ ಇಲ್ಲ ಅನ್ನೋ ಥರ ತೋರಿಸ್ತಾ ಇದ್ದಾರೆ. ನಿಮ್ಮ ಸಹಾಯಕ್ಕೆ ದೇವರಿದ್ದರು, ಬಟ್ ಅವ್ರ ಸಹಾಯಕ್ಕೆ ಯಾರೂ ಇಲ್ಲ ಅಂತಲೂ ತೋರಿಸ್ತಾ ಇದ್ದಾರೆ. ಯಾರಂದರೆ ಯಾರಿಲ್ಲ, ಆ ಥರ ಒದ್ದಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಇನ್ನು ಇನ್ನೊಂದು ಏನು ಹೇಳ್ತಾ ಇದ್ದಾರೆ, ಇಲ್ಲೇನು ಹೇಳ್ತಾ ಇದ್ದಾರೆ, ಇಲ್ಲೇನು ತೋರಿಸ್ತಾ ಇದ್ದಾರೆ ಅಂತಂದರೆ, ನನಗೆ ಪುರಾಣಗಳಲ್ಲಿ ಕೇಳಿರ್ತೀವಲ್ವ, ಈಗ ಸಮುದ್ರ ಮಂಥನ ಮಾಡಿದಾಗ ಫಸ್ಟು ಅಮೃತ ಬರೋದಕ್ಕೂ ಮುಂಚೆ ವಿಷ, ಹಾಲಾಹಲ ವಿಷ ಉಕ್ತಂತೆ ಬಂತಂತೆ. ಸೊ ಅದನ್ನು ಶಿವಶಂಕರ ಈಶ್ವರ ಅದನ್ನು ಕುಡಿದು, ಅದು ಇಲ್ಲ ಅಂದಿದ್ರೆ ಆ ಪಾಯ್ಸನ್ ಹೇಗಿತ್ತಂತೆ ಅಂದರೆ, ಆ ವಿಷ ಯಾವ ಥರ ಇತ್ತಂತೆ ಅಂದರೆ, ಇಡೀ ಬ್ರಹ್ಮಾಂಡನ ನುಂಗ್ಬಿಡೋ ಅಷ್ಟು, ಅಂದರೆ ಅಷ್ಟು ವಿಷ ಭರಿತವಾಗಿತ್ತಂತೆ. ಅದನ್ನು ಒಂದೇ ಸಲಕ್ಕೆ ಈಶ್ವರ ಯೋಚನೆ ಮಾಡದೆ ಎಲ್ರಿಗೂ ಒಳ್ಳೆಯದಾಗಬೇಕು, ಪ್ರಪಂಚ ಉಳಿಬೇಕು ಅನ್ನೋಕ್ಕೋಸ್ಕರ ಇಷ್ಟೂ ಕರುಣಾಮಯಿ ಅನ್ನಕ್ಕೆ ಆ ಥರ ನುಂಗ್ಬಿಟ್ರಂತೆ, ಆಯಿತಾ? ಅಂದರೆ ಇಲ್ಲಿ ಏನಾಗ್ತಾ ಇದೆ ಅಂತಂದರೆ, ಆ ಥರ ನಿಮ್ಮನ್ನು <laughs> ಓಕೆ, ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಎಸ್ ಬಾಬಾ, ಸೊ ಇಲ್ಲಿ ಏನು ಹೇಳ್ತಾ ಇದ್ದಾರೆ, ನಿಮ್ಮನ್ನು ಆ ಥರ ಚರಣ್ ಮಾಡಿದ್ರು ಅಂತ. ಅಂದರೆ ಅಷ್ಟು ಗೋಳಿಕೊಂಡ್ರು ನಿಮ್ಮನ್ನು ಅಂತ ತೋರಿಸ್ತಾ ಇದ್ದಾರೆ, ಆಯಿತಾ? ಆ ಗೋಳಿಕೊಂಡಾಗ ಏನಾಗಿದೆ, ನೀವು ಅಷ್ಟೇ ಸೈರಣೆಯಿಂದ, ನೀವು ಎಷ್ಟು ತಾಳ್ಮೆಯಿಂದ ಮುಂದೆ ಬರೆದ್ರಿದ್ದೀರಾ ಅಂತಂದರೆ, ನಿಮಗೆ ಅಮೃತ ಸಿಕ್ಕಿದೆ, ಜೀವನದ ಅಮೃತ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ಅದೇ ಅವರಿಗೆ ಇವಾಗ ಹಾಲಾಹಲ ವಿಷ ಕುಡಿಯೋ ಪರಿಸ್ಥಿತಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಓ ಗಾಡ್, ಇದು ಅಂದರೆ ನಾ ಹೇಳ್ತೀನಲ್ವ, ಮೇಜರ್ ಕಾರ್ಡ್ಗಳು ಬಂತು ಇದು. ಫಸ್ಟ್ ಅದಾಗದೇ ಬಿದ್ದಿರೋದು ಬಂದಿರೋದು ಎಲ್ಲ.
ಇನ್ನೂ ಕಷ್ಟನೇ ಇದೆ. ಏಕೆಂದರೆ ಟವರ್ ಕಾರ್ಡಲ್ಲಿ ಈ ಥರ ತೋರಿಸ್ತಾ ಇದ್ದಾರೆ ನನಗೆ. ಅಂದರೆ ಆ ಥರ ಒಂದು ನಿಮ್ಮನ್ನು ಗೋಳಿಕೊಂಡಿದ್ದಾರೆ ಅಂತಲೇ ಹೇಳ್ತಾ ಇದ್ದಾರೆ. ಯಾವ ಮಟ್ಟಕ್ಕೆ ನಿಮ್ಮನ್ನು ಆ ಥರ ಮಾಡಬಾರ್ದಾಗಿತ್ತು, ಆ ಥರ ನಡೆಸ್ಕೋಬಾರ್ದಾಗಿತ್ತು, ಅಷ್ಟು ವರ್ಸ್ಟಾಗಿ ನಡೆಸ್ಕೊಂಡ್ರು ನಿಮ್ಮನ್ನು ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ನೀವು ವಿಷಾನು ಕೂಡ ಅಮೃತವನ್ನಾಗಿ ಮಾರ್ಪಡ್ತು ನಿಮ್ಮ ಜೀವನದಲ್ಲಿ. ಅದೇ ಅವರ ಜೀವನದಲ್ಲಿ ಅಮೃತ ಅನ್ನೋದು ವಿಷ ಆಗಿ ಪರಿವರ್ತನೆ ಆಗ್ತಾ ಇದೆ ಅಂತ. ಯಾಕೆ ಅಂದರೆ ಅವರ ಕರ್ಮ ಆ ಥರ ಇದೆ. ನಿಮ್ಮನ್ನು ಗೋಳಿಕೋಬಾರ್ದಾಗಿತ್ತು, ನಿಮ್ಮನ್ನು ಆ ಥರ ಟಾರ್ಚರ್ ಮಾಡಬಾರ್ದಾಗಿತ್ತು ಅಂತ ಹೇಳ್ತಾ ಇದ್ದಾರೆ. ಆಯಿತಾ? ಸೊ ಅದರಿಂದ ಅವರು ಇವಾಗ ಇನ್ನೂ ಭಯಂಕರದಲ್ಲಿ ಭಯಂಕರ ಸಮಯ ನೋಡಬೇಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಆಯಿತಾ? ಇದು ಯಾರ ಎನರ್ಜಿ ಗೊತ್ತಿಲ್ಲ ನನಗೆ. ಸೊ ಆದರೆ ನಿಮ್ಮನ್ನು ಅದೇ ಹೇಳಿದ್ನಲ್ವಾ, ಏಸ್ ಆಫ್ ವಾಂಡ್ಸ್ ಬಂದಿದೆ ನಿಮ್ಮ ಜೊತೆಗೆ. ಇದು ಕಾಣಿಸ್ತಾ ಇರೋದು ಇವತ್ತು ಏಸ್ ಆಫ್ ವಾಂಡ್ಸ್ಗೆ ನಿಮ್ಮ ದೇವರ ಆಶೀರ್ವಾದ ಅಷ್ಟೇ ಅಲ್ಲ, ನಿಮಗೆ ನಿಮ್ಮ ಪೂರ್ವಜರ ಆಶೀರ್ವಾದನೂ ಕೂಡ ಇತ್ತು. ಅವರ ಆಶೀರ್ವಾದ ಹೇಗಿತ್ತು ಅಂತಂದರೆ, ಏನು ತೊಂದರೆ ಬಂದರೂ ನೀವು ಜಯಿಸ್ಕೊಂಡು ಆಚೆ ಬರಬೇಕು, ಆ ಥರ ನಿಮ್ಮನ್ನು ಕಾಪಾಡ್ತಾ ಇದ್ರು ಅಂತ ಹೇಳ್ತಾ ಇದ್ದಾರೆ. So nice, so nice. Okay, ನೋಡೋಣ ಇನ್ನೊಂದೆರಡು ಕಾರ್ಡ್ ಬರುತ್ತಾ ನೋಡ್ರಿ. ಹೇಳಿದ್ನಲ್ಲ, ಅವ್ರಿಗೇನು ನಿಮ್ಮ ಹೇಟರ್ಸ್ಗೇನು ಪ್ರಾಬ್ಲಮ್ ಶುರು ಆಗಿರೋದು ಒಂದೇ ಅಲ್ಲ, ಅವ್ರನ್ನ ಆ ಥರ ಹರಿತಾ ಇದ್ದಾರೆ ಅಂತ ತೋರಿಸ್ತಾ ಇದ್ದಾರೆ ನನಗೆ. ಅರ್ಥ ಆಯ್ತಾ? ಇವಾಗ ನಿಮ್ಮನ್ನು ಆ ಥರ ಮಾಡಿದ್ದು ನೀವು ಸಹಿಸ್ಕೊಂಡು ಸುಮ್ಮನಾದ್ರಿ, ಬಟ್ ಅವ್ರ ಜೀವನದಲ್ಲಿ ವೆರಿ ಕ್ಲಿಯರಾಗಿ ತೋರಿಸ್ತಾ ಇದ್ದಾರೆ, ಲೈಕ್ ರುಬ್ತಾ ಇದ್ದಾರೆ ಎಲ್ಲರೂ ಅನ್ನೋ ಥರ. ಅಂದರೆ ಆಚೆ ಬರೋದು ಕಷ್ಟ, ಬರೀ ಕಷ್ಟ ಅಲ್ಲ, ಇಂಪಾಸಿಬಲ್ ಅಂತಿದ್ದಾರೆ, ಅಸಾಧ್ಯ. ಅವ್ರು ಆಚೆ ಬರೋದು ಅಸಾಧ್ಯ. ಈಗೇನಿದ್ರೂ ಅವರು ಆ ಹಾಲಾಹಲ ವಿಷ ಕುಡಿಲೇಬೇಕು, ಅನುಭವಿಸ್ಲೇಬೇಕು. ಏಕೆಂದರೆ ಅವ್ರು ಮಾಡಿದ್ದದು ಅದು ವಾಪಸ್ ಅವ್ರಿಗೆ ಆಗ್ತಾ ಇದೆ, ಅವ್ರಿಗೆ ಅದೇ ಶಿಕ್ಷೆ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಏನೂ ಮಾಡೋಕ್ಕಾಗಲ್ಲ. ಇದು ಒಂದು ಈಶ್ವರನ ಕಾರ್ಡ್ ನೋಡ್ಬಿಡೋಣ. ಭಗವಂತ ಬಾಬಾ, ಇದು ನಿಮಗೆ ಒಂದು ಕಾರ್ಡ್ ತೆಗಿತೀನಿ, ಪ್ಲಸ್ ನಿಮ್ಮ ಹೇಟರ್ಸ್ಗೆ ಒಂದು ಕಾರ್ಡ್ ತೆಗಿತೀನಿ. ಇದು ಜನರಲ್ ರೀಡಿಂಗ್ ಅಲ್ವಾ, ಸೊ ನೋಡೋಣ ಎಷ್ಟು ಜನದ್ದು ಮ್ಯಾಚ್ ಆಗುತ್ತೆ, ಎಷ್ಟು ಜನಕ್ಕೆ ಅನ್ವಯಿಸುತ್ತೆ, ಇದು ಹೇಳಕ್ಕೆ ಬರಲ್ಲ. ಬಾಬಾ ಒಂದು ಬ್ಲೆಸ್ಸಿಂಗ್, ಓಕೆ, ಇದು ಒಂದು ಬ್ಲೆಸ್ಸಿಂಗ್ ನಿಮಗೆ, ಓಕೆನಾ? ಇನ್ನೊಂದು ಬ್ಲೆಸ್ಸಿಂಗ್ ನಿಮ್ಮ ಹೇಟರ್ಸ್ಗೆ. ಬ್ಲೆಸ್ಸಿಂಗ್ ಅಥವಾ ಅಡ್ವೈಸ್ ಏನಾದರೂ ಏನು ಹೇಳಿದ್ದಾರೆ?
ಇದು ನಿಮಗೆ. ಸೊ ಅಡ್ಜಸ್ಟ್ ವಿತ್ ಸಿಚುಯೇಷನ್ ಅಂತಿದ್ದಾರೆ. ಸೊ ಇಷ್ಟು ದಿವಸ ಸ್ವಲ್ಪ ತಾಳ್ಮೆ ಇರಲಿ, ಸ್ವಲ್ಪ ಪರಿಸ್ಥಿತಿ ಯಾವ ಥರ ಚೇಂಜಸ್ ಬರುತ್ತೆ ನೀನೇ ನೋಡುವಂತೆ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಇದು ನಿಮಗೆ ಮೆಡಿಟೇಟ್ ಮಾಡಿ, ಆಯಿತಾ? ನಿಮ್ಮನ್ನು ಯಾವ ಥರ ಆಚೆ ಕರ್ಕೊಂಬಂದಿದ್ದಾರೆ ಅಂತಂದರೆ ಹೇಳಕ್ಕೆ ಅಸಾಧ್ಯ. ಅಷ್ಟು ನೀವು ನರಳಿದ್ದೀರಾ, ಅಷ್ಟೇ ನೀವು ಆಚೆ ಬಂದಿದ್ದೀರಾ. ಎಲ್ಲ ಹೇಳಿದೆ ಅಲ್ವಾ ನಿಮಗೆ, ಬರೀ ನನಗಿಲ್ಲಿ ಏಸ್ ಆಫ್ ವಾಂಡ್ಸ್ ಕಾಣಿಸ್ತಾ ಇರೋದು ನಿಮ್ಮ ಪೂರ್ವಜರ ಆಶೀರ್ವಾದ ಇದೆ ಅಂತ. ಇಲ್ಲಿ ನೋಡಿ ಬರ್ಡ್ಸ್ ಎಷ್ಟಿದೆ ಅಂತ ಕಾಣತ್ತಾ? ಎಷ್ಟು ಚೆನ್ನಾಗಿ ತೋರಿಸ್ತಾ ಇದ್ದಾರೆ ನೋಡಿ. ಖಂಡಿತ ದೇವರ ಆಶೀರ್ವಾದನೂ ಇದೆ, ನಿಮ್ಮ ಪೂರ್ವಜರ ಆಶೀರ್ವಾದನೂ ನಿಮಗೆ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಸೊ ಇದು ಅವ್ರಿಗೆ, ನಿಮ್ಮ ಹೇಟರ್ಸ್ಗೆ ಎನ್ಲೈಟನ್ಮೆಂಟ್. ಇದೇನು ಅಂತಂದರೆ, ಅವರು ನಾ ಹೇಳಿದೆ ಅಲ್ವಾ, ಈ ಜೀವನ ಅನ್ನೋದು ಯಾವ ಥರ ಅಂತಂದರೆ ಪುನರಪಿ ಮರಣಂ ಪುನರಪಿ ಜನನಂ, ಬರ್ತಾ ಇರಬೇಕು ಹೋಗ್ತಾ ಇರಬೇಕು. ಎಲ್ಲಿವರೆಗೂ ಅಂತಂದರೆ ನಮಗೊಂದು ತಿಳುವಳಿಕೆ ಬರಬೇಕು, ಪ್ರಬುದ್ಧತೆ ಬರಬೇಕು. ಏನು ಅಂತಂದರೆ, ಇದು ಹೊರಗಡೆ ಬಾಹ್ಯ ಪ್ರಪಂಚದಲ್ಲಿ ನಾವು ಎಷ್ಟು ನಮ್ಮನ್ನು ನಾವು ಅಳವಡಿಸ್ಕೊಂಡು ಹೋಗ್ತಾ ಇರ್ತೀವಿ, ಅಷ್ಟು ನಮಗೆ ನೋವು ದುಃಖ ಇದೆ, ಕಟ್ಟಿಟ್ಟ ಬುತ್ತಿ ಅನ್ನೋ ಥರ. ಸೊ ನಾವು ಯಾವಾಗ ಪರಮಾತ್ಮನಿಗೆ ಹತ್ತಿರ ಆಗ್ತಾ ಹೋಗ್ತೀವಿ, ಅವಾಗ ಏನಂತಂದರೆ ಹೊರಗಡೆ ಪ್ರಪಂಚನ ನಾವು ಒಂದು ಪಿಕ್ಚರ್ ಥರ ನೋಡ್ತಾ ಹೋಗ್ಬಿಡ್ತೀವಿ. ಸೊ ಅಷ್ಟೊಂದು ನಮಗೆ ಎಫೆಕ್ಟ್ ಆಗಲ್ಲ, ನಮ್ಗೆ ಅಷ್ಟೊಂದು ಯಾವುದೇ ಥರ ನೋವು ಕೊಡೋದಿಲ್ಲ ಅವಾಗ. ಸೊ ಇಲ್ಲೇನಾಗ್ತಾ ಇದೆ, ನಿಮ್ಮ ಹೇಟರ್ಸ್ಗೆ ಇವಾಗ ಅವ್ರಿಗೆ ಅರ್ಥ ಆಗೋದು ಪರಿಸ್ಥಿತಿ ಬರ್ತಾ ಇದೆ ಅಂತಿದ್ದಾರೆ. ಎನ್ಲೈಟನ್ಮೆಂಟ್ ಬಂದಿದೆ ನೋಡಿ. ಅವ್ರು ಏನು ಮಾಡಿದ್ರು ಅದು ಒಂದೊಂದು ಚೂರು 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 ಇವಾಗ ಅವ್ರಿಗೆ ತಲೆಗೆ ಬರ್ತಾ ಇದೆ, ಈ ತಪ್ಪು ಮಾಡಿದ್ದು, ಈ ಥರ ನೋವು ನಾನು ಕೊಟ್ಟೆ ಅವ್ರಿಗೆ, ಸೊ ಅದರಿಂದ ನನಗೆ ಈ ಥರ ನೋವು ಬರ್ತಾ ಇದೆ ಅಂತ ಒಂದೊಂದೇ step by step, step by step, step by step ಇವಾಗ ದೇವ್ರ ಹತ್ರ ದೇವ್ರ ಕಡೆ ಮನಸ್ಸು ಹೋಗ್ತಾ ಇದೆ ಅಂತಲೂ ತೋರಿಸ್ತಾ ಇದ್ದಾರೆ. ಬಟ್ ಹಾಗೆ ಅಂತನ್ಬಿಟ್ಟು ಇವಾಗ ಅವ್ರಿಗೆ ತೋರಿಸಿರೋ ಈಗ ಟವರ್ ಮೂಮೆಂಟ್ ಏನಿದೆ, ಇದು ಯಾವುದೇ ಕಾರಣಕ್ಕೂ ಕಮ್ಮಿ ಆಗಲ್ಲ, ಅರ್ಥ ಆಯ್ತಾ? ಖಂಡಿತ ಕಮ್ಮಿ ಆಗೋದಲ್ಲ ಇದು. ಅವ್ರ ಪಶ್ಚಾತ್ತಾಪ ಇರ್ಬೋದು, ಪಶ್ಚಾತ್ತಾಪ ಇದೆ ಇವಾಗ. ಈಗ ಅರ್ಥ ಎನ್ಲೈಟನ್ಮೆಂಟ್ ಅಂತ ಬಂದಿದೆ ನೋಡಿ. ಈಗ ಪಶ್ಚಾತ್ತಾಪ ಪಟ್ಟು ಏನು ಪ್ರಯೋಜನ? ಮಾಡೋದೆಲ್ಲ ಅನ್ಯಾಯ ಮಾಡಿಬಿಟ್ಟು ಅಯ್ಯೋ ತಪ್ಪಾಯಿತು ಅಂತಂದರೆ, ಅದಕ್ಕೆ ತಾನೇ ಹೇಳೋದು ಫಸ್ಟು ಧರ್ಮದಿಂದ ಇರಬೇಕು ಅಂತ ಹೇಳೋದು ಯಾತಕ್ಕೆ ಹೇಳಿ? ಧರ್ಮೋ ರಕ್ಷತೆ ರಕ್ಷಿತಃ ಅಂತ ಹೇಳ್ತಾರಲ್ವಾ. ಯಾರು ಧರ್ಮದಿಂದ ನ್ಯಾಯಬದ್ಧವಾಗಿ ಯಾರು ಜೀವನ ನಡೆಸ್ತಾರೆ ಅವ್ರಿಗೆ ಹೆಂಗೋ ಯಾರೋ ಬಂದು ಹೆಲ್ಪ್ ಮಾಡ್ತಾರೆ, ಯಾರಾದರೂ ಸರಿ ಸಹಾಯ ಮಾಡಿರ್ತಾರೆ, ಆಯಿತಾ? ಬಟ್ ಇಲ್ಲಂತೂ ನನಗೆ ಕಾಣ್ತಾ ಇರೋದೇನೆಂದರೆ, ಎಷ್ಟು ಅಧರ್ಮ ನಡೆದಿದೆ ಅಂದರೆ ನಿಮ್ಮ ಎಗೇನ್ಸ್ಟಾಗಿ ತುಂಬ ಅನ್ಯಾಯ ಮಾಡಿದ್ದಾರೆ, ತುಂಬ ಅಂದರೆ ತುಂಬ ಅನ್ಯಾಯ ಮಾಡಿದ್ದಾರೆ. ಇವಾಗ ಅವ್ರಿಗೆ ಅವ್ರು ನಿಮ್ಮನ್ನು ಹೆಂಗೆ ಚರ್ನ್ ಮಾಡಿದ್ರು, <laughs> ಯಾವ ಥರ ಅಂತಂದರೆ ಅದನ್ನೇ ಹೇಳ್ತಾ ಇದ್ದಾರೆ, ಮತ್ತು ಪದೇ ಪದೇ ಅದೇ ಹೇಳ್ತಾ ಇದ್ದಾರೆ. ಸಮುದ್ರ ಮಂಥನ ಮಾಡಿದಾಗ ಯಾವ ಥರ ಚರ್ನ್ ಮಾಡಿರ್ತಾರೆ ಹೇಳಿ, ಆ ಥರ ನಿಮ್ಮನ್ನು ತೊಂದರೆ ಕೊಟ್ಬಿಟ್ರು. ಇವಾಗ ಏನಾಗ್ತಾ ಇದೆ ಅಂತಂದರೆ ಅವರ ನಿಮ್ಮ ಹೇಟರ್ಸ್ ಜೀವನದಲ್ಲಿ ಅದೇ ತಿರುಗಿದೆ ಅಂತ ಹೇಳ್ತಾ ಇದ್ದಾರೆ. ಎಷ್ಟರ ಮಟ್ಟಿಗೆ ಅಂತಂದರೆ ಇವಾಗ ಅವ್ರಿಗೆ ಅರ್ಥ ಆಗ್ತಾ ಇದೆಯಂತೆ, ಅದೇ ಎನ್ಲೈಟನ್ಮೆಂಟ್ ಬಂತಿರೋದು, ಅರ್ಥ ಆಗ್ತಾ ಇದೆ, ಅಯ್ಯೋ ಇಂಥ ತಪ್ಪು ಮಾಡಿಬಿಟ್ನಲ್ಲ ನಾನು, ಎಂಥ ಕೆಲಸ ಆಗೋಯ್ತು ಅಂತ. ಈಗೇನು ಅತ್ತು ಕರೆದು ಮಾಡಿದ್ರೆ ಏನು ಪ್ರಯೋಜನ ಇಲ್ಲ, ಅದೆಲ್ಲ ಮೊಸಳೆ ಕಣ್ಣೀರೇ ಆಗತ್ತವಾಗ. ಏಕೆಂದರೆ ಮಾಡುವಾಗ ತಲೆ ಸರಿಗೆ ಇಟ್ಕೋಬೇಕು. ಒಬ್ರಿಗೆ ತಪ್ಪು ಮಾಡೋದು, ಒಬ್ರಿಗೆ ಅನ್ಯಾಯ ಮಾಡೋದು, ಒಬ್ರಿಗೆ ಮೋಸ ಮಾಡೋದು, ಸುಳ್ಳು ಹೇಳೋದು, ಇದು ಯಾವುದೂ ಧರ್ಮದ ದಾರಿ ಅಂತ ಹೇಳೋದಿಲ್ಲ. ಯಾರ್ದೋ ಒಬ್ರಿಗೆ ಒಳ್ಳೇದಾಗತ್ತೆ ಅನ್ನೋದಕ್ಕೋಸ್ಕರ ಏನೋ ಒಂದು ಸುಳ್ಳು ಹೇಳಿದ್ರೆ ಅದು ಬೇರೆ. ಅಂದರೆ ಓಕೆ ಅದು ಬೇಡ ಬಿಡಿ, ಬೇಡ ಅಂತಿದ್ದಾರೆ. ಸೊ ಅಂದರೆ ಸುಳ್ಳು ಹೇಳೋದ್ರಲ್ಲೂ ಒಂದು ಅರ್ಥ ಇರುತ್ತೆ. ಅಂದರೆ ಯಾರಿಗಾದರೂ ಓಕೆ, ಯಾವ ಥರ ಅಂತಂದರೆ ನೀವು ಯಾವುದೇ ಧರ್ಮದ ಕಾರ್ಯ ಧರ್ಮವಾಗಿ ನಡೆಯೋದು ಅಂದ್ರೇನು, ಒಬ್ರಿಗೆ ನೋವಾಗಬಾರ್ದು, ಒಬ್ರಿಗೆ ಹಿಂಸೆ ಆಗಬಾರ್ದು, ಒಬ್ರಿಗೆ ದುಃಖ ಆಗಬಾರ್ದು, ಯಾವುದೇ ರೀತಿ ಕಷ್ಟ ಆಗಬಾರ್ದು, ನೋವಾಗಬಾರ್ದು, ಆ ಥರ ಯಾವ್ದು ಅಷ್ಟೇ ಸಿಂಪಲ್, ಇನ್ನೇನೂ ಇಲ್ಲಿ ಮಾಡಬೇಕಾಗಿಲ್ಲ. ದೇವ್ರು ಯಾವತ್ತೂ ಹೇಳಿಲ್ಲ ನೀನು ಹಂಗೆ ಮಾಡು, ನೀನು ಇಷ್ಟು ವರ್ಷ ನನಗೆ ಪೂಜೆ ಮಾಡು, ಅಷ್ಟು ಆ ಥರ ಮಾಡು, ಈ ಥರ ಮಾಡು ಅಂತ ಏನೂ ಹೇಳಲ್ಲ. ಜನಗಳು ಯಾರು ನೋವಲ್ಲಿದ್ದಾರಾ, ದುಃಖದಲ್ಲಿದ್ದಾರಾ, ಮತ್ತು ಆ್ಯಡ್ ಮಾಡಬೇಡ, ಮತ್ತು ಕಷ್ಟ ಕೊಡಬೇಡ ಅಂತಾರೆ. ಫಸ್ಟ್ ಆಫ್ ಆಲ್ ಮನುಷ್ಯ ಜನ್ಮ ಏನು ಅಂತಂದರೆ ಒಂದೊಂದು ಹೆಜ್ಜೆ ಹೆಜ್ಜೆಗೂ ಒಂದೊಂದು ಪರೀಕ್ಷೆಗಳನ್ನ ದಾಟಬೇಕಾಗತ್ತೆ. ಮನುಷ್ಯ ಜನ್ಮ ಬಂದಿರೋದೇ ನಮ್ಗೆ ಇದೊಂಥರ ಶಾಲೆ ಥರ, ಮನುಷ್ಯ ಶಾಲೆ ಯಾವುದು ಅಂದರೆ ಪ್ರಪಂಚ, ಈ ಜೀವನ. ಬರೀ ನಾವು ಒಂದು ಎಕ್ಸಾಮ್ ಬರೆದು ಪಾಸ್ ಮಾಡಿ ಬಂದ್ಬಿಟ್ವಿ ಅಂತಲ್ಲ, ಅಷ್ಟೂ ಎಕ್ಸಾಮ್ ಇರುತ್ತೆ ಇದು. ಜೀವನದ ಪರೀಕ್ಷೆ, ಜೀವನದ ಶಾಲೆಯಲ್ಲಿ ಬಂದಿದ್ದೀವಿ ನಾವು. ಇದು ಈ ಲೈಫ್, ಈ ಪ್ರಪಂಚಕ್ಕೆ ಬಂದಿರೋದು ನಾವು ಜೀವನದ ಶಾಲೆ ಇದು, ನಾವೇನು ಕಲಿತಾ ಇದ್ದೀವಿ ಎಲ್ಲ. ಬಟ್ ಇಲ್ಲೇನಾಗಿದೆ, ಅಷ್ಟು ಹೇಳಿ ಅಷ್ಟು ಮಾಡಿದ್ರೂ ಕೂಡ ಎಂಥ ಕೆಟ್ಟ ಬುದ್ಧಿ ಮಾಡಿದ್ದಾರೆ ಅಂತಂದರೆ ಇವಾಗ ಅವ್ರಿಗೆ ಪಶ್ಚಾತ್ತಾಪ ಆಗ್ತಾ ಇದೆಯಂತೆ, ಈ ಥರ ಮಾಡಬಾರ್ದಾಗಿತ್ತು ನಾನು, ಎಂಥ ಕೆಲಸ ಮಾಡಿಬಿಟ್ಟೆ ಅಂತ. ಆದರೆ ಏನು ಪ್ರಯೋಜನ ಇಲ್ಲ, ಮಾಡೋದೆಲ್ಲ ಮಾಡಿಬಿಟ್ಟು ಅಯ್ಯೋ ತಪ್ಪಾಯಿತು ಅಂದರೆ ಪ್ರಯೋಜನ ಇಲ್ಲ ಅಲ್ವಾ. ಈಗ ಎನ್ಲೈಟನ್ಮೆಂಟ್ ಇವಾಗ ಅರ್ಥ ಆದರೆ ಏನು ಪ್ರಯೋಜನ, ಅದು ಮುಂಚೆ ಅರ್ಥ ಆಗಬೇಕಾಗಿತ್ತು ಅಂತ ಹೇಳ್ತಾ ಇದ್ದಾರೆ. ಅದೇ ನಿಮಗೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ, ಅವ್ರಿಗೇನು ತೊಂದರೆ ಮಾಡಿದ್ದಾರೆ ನಿನಗೆ ಅದರಿಂದನೂ ಆಚೆ ತರ್ತೀನಿ ಅಂತ ನಿಮಗೆ ಹೇಳ್ತಾ ಇದ್ದಾರೆ. ಆಯಿತಾ?
ಇದು ಬ್ಯೂಟಿಫುಲ್. ಇದು ಬರೀ ನಿಮ್ಮ ನಂಬಿಕೆ ಯಾರಲ್ಲಿದೆ, ನಿಮ್ಮ ಶ್ರದ್ಧೆ ಯಾರಲ್ಲಿದೆ ಅವ್ರು ಮಾತ್ರ ಅಲ್ಲ, ನಿಮ್ಮ ಗುರುಗಳು ಜೊತೆಗೆ ನಿಮ್ಮ ಪೂರ್ವಜರು ಕೂಡ ನಿಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ತುಂಬ ಸ್ಟಾರ್ಟಿಂಗೇ ಇದು ಕಾರ್ಡ್ ಬಂದಿರೋದು. ಸೊ ಡೈರೆಕ್ಟ್ ಹಿಟ್ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಡೈರೆಕ್ಟ್ ಶುರುವಾಗೋಗಿದೆ ಅವ್ರಿಗೆ ಆಗ್ಲೇನೇನೆ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಟೈಮ್ ಬೇಕಾ? ಟೈಮ್ ನೋಡೋಣ ಎಷ್ಟು ಟೈಮಲ್ಲಿ, ಅಂದರೆ ಇದಾಗಲೇ ಶುರು ಆಗೋಗಿದೆ. ಓಕೆನಾ? ಸೊ ಇನ್ನೇನಾದ್ರು ಈ ಒರಾಕಲಿಂದ ಇದರಿಂದ ಏನಾದ್ರು ಹೇಳ್ತಾರಾ ನೋಡೋಣ ಇಲ್ಲಿ. ಎಸ್ ಬಾಬಾ, ಎಷ್ಟು ಪೇನ್ಫುಲ್ ಸಿಚುಯೇಷನ್ ಇದೆ ಅಂತಂದರೆ ಒಬ್ಬೊಬ್ಬರು ಯಾವ್ಯಾವ ಥರ ನರಳಕ್ಕೆ ತೋರಿಸ್ತಾ ಇದ್ದಾರೆ ಅಂದರೆ ನಾನು ಅದನ್ನು ಹೇಳೋದು ಬೇಡ. ಓಕೆ ಬಾಬಾ, ಇದು ಟೈಮ್ ಒರಾಕಲ್ ಏನು ಹೇಳ್ತೀರಾ ಬಾಬಾ? When you release resistance ಅಂತಿದ್ದಾರೆ. ಸಿ, ಇಲ್ಲಿ ಹೇಳಿದ್ರಲ್ವಾ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ ಅಂತ ಅಂದರು. ಸ್ವಲ್ಪ ಟೈಮ್, ಸಿಚುಯೇಷನ್, ಪರಿಸ್ಥಿತಿ ಏನಿದೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಬಿಡು, ಖಂಡಿತ ಸರಿ ಹೋಗುತ್ತೆ, ಚೇಂಜಸ್ ಬರುತ್ತೆ ಅಂದರು. ಇಲ್ಲಿ ನೋಡು, when you release resistance ಅಂತಿದ್ದಾರೆ. ನೀನು ನನಗೆ ಹಿಂಗೆ ಆಗಬೇಕು, ನಾನು ಹಿಂಗೆ ಪೂಜೆ ಮಾಡಿಲ್ವಾ ದೇವ್ರೇ, ಇವಾಗ ಇದೇ ಥರ ಮಾಡಿಕೊಡು ನನಗೆ, ನಾನು ಹಿಂಗೆ ಪೂಜೆ ಮಾಡಿದ್ದೀನಿ ತಾನೇ, ನಾನು ನಿಂಗೆ ಹಿಂಗೆ ಮಾಡ್ಬೇಕು ನೀನು ಅಂದರೆ ಆ ಥರ ಆಗಲ್ಲ. ಅದಕ್ಕೊಂದು ಟೈಮ್ ಅಂತ ಬರುತ್ತೆ, ನೀನು ಆ ಥರ ರೆಸಿಸ್ಟೆನ್ಸ್ ಬಿಟ್ಬಿಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಆ ಥರ ಹಠ, ಆ ಥರ ಛಲ ದೇವ್ರ ಹತ್ರ ನೋ, ಬೇಡ. ಸೊ ಇದು ಕರ್ಮದ, ನಾವೇನು ಬಂದಿದ್ದೀವಿ ಪಾಠ ಕಲಿಯೋಕ್ಕೆ, ಅದನ್ನು ಚೆನ್ನಾಗಿ ಪಾಠ ಕಲಿಯೋಣ ಅಲ್ವಾ? ದೇವ್ರನ್ನ ಪರೀಕ್ಷೆ ಮಾಡೋಕ್ಕೆ ಹೋಗಬಾರ್ದು. ನಮ್ಮ ಟೈಮ್ ಅಂದರೆ ನಮ್ಮ ಹಣೆ ಬರನ, ಬೇರೆಯವ್ರ ಹಣೆ ಬರನ ಚೇಂಜ್ ಮಾಡೋಕ್ಕೂ ಹೋಗಬಾರ್ದು, ಜೊತೆಗೆ ನಮ್ಮ ಹಣೆ ಬರದ ಜೊತೆನೂ ಆಟ ಆಡಬಾರ್ದು. ಇದು ಅದೇ ಥರ ಆಗೋದು. ಇದು ನೀವು ರೆಸಿಸ್ಟ್ ಮಾಡ್ತಾ ಹೋದಷ್ಟು ಇಲ್ಲ ನಂಗೆ ಹಾಗೆ ಮಾಡ್ತೀನಿ, ನಾನು ಇಷ್ಟೇ ಹಿಂಗೆ ಬರೀತೀನಿ ಪರೀಕ್ಷೆ. ಇದು ಯಾವ ಥರ ಅಂದರೆ, ನಮ್ಮ ಗುರುಗಳಿಗೆ ನಾವು ಹೇಳ್ದಂಗೆ, ಸರ್ ನಾನು ಈ ಥರ ಬರ್ದಿದ್ದೀನಿ, ನಂಗೆ ಫುಲ್ ಮಾರ್ಕ್ಸ್ ಕೊಡಿ ಅನ್ನೋ ಥರ ಆಗತ್ತಾ? ಅರ್ಥ ಮಾಡ್ಕೊಳ್ಳಿ, ಇಷ್ಟೇ ಸಿಂಪಲ್ ಹೇಳಬೇಕಂದ್ರೆ, ನಾನು ಈ ಥರನೇ ಬರೆಯೋದು ಸರ್, ನಾನು ಬೇರೆ ಥರ ಇನ್ಯಾವ ಥರನೂ ಬರೆಯಲ್ಲ, ಹಿಂಗೆ ಬರಿತೀನಿ, ನಂಗೆ ಫುಲ್ ಮಾರ್ಕ್ಸ್ ಕೊಡಿ <laughs> ಅಂತ ಅಂದಂಗೆ. ಸೊ ಅದು ಸಾಧ್ಯನಾ? ಆ ಥರ ರೆಸಿಸ್ಟ್ ಆಗಬೇಡ, ರೆಸಿಸ್ಟೆನ್ಸ್ ತೋರಿಸ್ಬೇಡ, ಇಲ್ಲದ್ದು ಅದು ತಪ್ಪು, ಅದು ನ್ಯಾಯಬದ್ಧವಾಗಿಲ್ಲ, ಅಧರ್ಮದ ದಾರಿಯಲ್ಲಿ ಅದು ಮತ್ತೆ ಅಧರ್ಮದ ದಾರಿಗೆ ಆಡಾಗತ್ತೆ. ಸೊ ಹಾಗೆ ಮಾಡಬೇಡ ಅಂತ ಹೇಳ್ತಾ ಇದ್ದಾರೆ. ಅರ್ಥ ಆಯ್ತಾ? ಸೊ ನಿಮಗೆ ಈ ಥರ ಹೇಳ್ತಾ ಇದ್ದಾರೆ. ಇದು ಯಾರ ಎನರ್ಜಿ ನನಗೆ ಗೊತ್ತಿಲ್ಲ, ಎಷ್ಟು ಜನಕ್ಕೆ ಮ್ಯಾಚ್ ಆಗುತ್ತೆ ಗೊತ್ತಿಲ್ಲ, ಬಟ್ ಇದು ಸ್ಟಾರ್ಟಿಂಗ್ ಅಂತಲೂ ಹೇಳ್ತಾ ಇದ್ದಾರೆ. ತುಂಬ ತುಂಬ ಎಫೆಕ್ಟ್ ಶುರುವಾಗೋಗಿದೆ ನಿಮ್ಮ ಹೇಟರ್ಸ್ಗೆ, ನಿಮ್ಮ ಎನಿಮೀಸ್ಗೆ ನಿಜವಾಗ್ಲೂ ಶುರುವಾಗಿದೆ. ನಿಮ್ಮ ಪೂರ್ವಜರ ಆಶೀರ್ವಾದ ಯಾವ ಥರ ಇದೆ ಅಂತಂದರೆ, ನಿಮ್ಮನ್ನ ಅಷ್ಟು ಚೆನ್ನಾಗಿ ಸರೌಂಡ್ ಮಾಡಿಕೊಂಡು ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ಕೊಂಡು ಕರ್ಕೊಂಬಂದಿದ್ದಾರೆ. ಥ್ಯಾಂಕ್ಫುಲ್ ಆಗಿರಿ, ಫಸ್ಟು ಥ್ಯಾಂಕ್ಫುಲ್ ಆಗಿರಿ, ಆಯಿತಾ? ಪ್ರಶ್ನೆ ಮಾಡಬಾರ್ದು ಯಾವತ್ತೂ. ಪ್ರಶ್ನೆ ಮಾಡೋದಲ್ಲ, thanks ತೋರಿಸ್ಬೇಕು, ಅಂದರೆ ನಮ್ಮ ಕೃತಜ್ಞತೆ ತೋರಿಸ್ಬೇಕು ಅಷ್ಟೇನೆ. ಓಕೆನಾ? ಸೊ ನೋಡಬೇಕಾ ಇನಿಷಿಯಲ್ಲು ಇದು? ಓಕೆ ನೋಡಿ, ಇದು ಡೈರೆಕ್ಟ್ ಹಿಟ್ಟು, ಏನು ಮಾತೇ ಇಲ್ಲ ಬೇರೆ. ಅವ್ರು ಯಾವ ಥರ ತೋರಿಸಿದ್ರು ಅದನ್ನೆಲ್ಲ ನಂಗೆ ಹೇಳೋಕ್ಕೆ ಹೋಗಲ್ಲ ಇವಾಗ, ಹೇಳ್ತಾ ಹೋದರೆ ಸಿಕ್ಕಾಪಟ್ಟೆ ಆಗ್ಬಿಡುತ್ತೆ, ಅದೆಲ್ಲ ಹೇಳೋಕ್ಕಾಗಲ್ಲ. 27 ಆಯಿತಾ, 12 ಮತ್ತು 29, ಓಕೆನಾ, 17, 4. ಇದು ನಿಮ್ಮ ಎನಿಮಿ ಡೇಟ್ ಆಫ್ ಬರ್ತ್, ಓಕೆನಾ? ಸೊ ನೆಕ್ಸ್ಟು ಇನಿಷಿಯಲ್ ನೋಡ್ಬಿಡೋಣ. ಅದಕ್ಕೆ ಈಗ ಇಡ್ತಾ ಇದ್ದೀನಿ, ಹಿಂಗೆ ಮೇಲಿಟ್ಟರೆ ಡಪ್ಪದ ಬೀಳಿಸ್ಬಿಡ್ತಾರೆ. ಅವಾಗ ಮೊನ್ನೆ ಏನೋ ಬೀಳಿಸ್ತಂಗೆ ಅದಕ್ಕೆ. ಎಸ್ ಬಾಬಾ, ಅಯ್ಯೋ ದೇವ, ನೋಡಿ ಎಷ್ಟು ಬೀಳ್ತದೆ ಕಾಣತ್ತಾ? I O O T E C G ಮತ್ತು ಇನ್ನೊಂದು ಓ ಎಮ್ ಎಮ್ ಐ ಇಲ್ಲ ಸಾರಿ ಡಬ್ಲ್ಯೂ ಆರ್. ನಾನೇನು ಹೇಳಲ್ಲಪ್ಪ, ಯಾರೋ ಆರ್ ಇದು ನಿಮ್ಮ ಎನಿಮಿ ಅಂದರೆ ಹೆಸರಿನ ಮೊದಲನೇ ಅಕ್ಷರ ಅಂತ ಹೇಳಿದೆ, ಕರೆಕ್ಟಾ? ಸೊ ಯಾರು ನನಗೆ ಗೊತ್ತಿಲ್ಲ, ಯಾರಾದರೂ ಅಂದ್ಕೊಂಡಿರ್ಬೋದು ಆರಿಂದ ಶುರು ಆಗೋರು ಅಂತ. ಸೊ ರೂಪ ಅಂತ ಅಂದ್ಕೊಂಡಿರೋರು ಯಾರಾದರೂ ಅಂದ್ಕೊಂಡಿರ್ಬೋದು ಎನಿಮಿ ಅಂತ ಹೇಳಿ ಗೊತ್ತಿಲ್ಲ ನನಗೆ, ಓಕೆ? ಯಾಕೆಂದರೆ ನೀವೇ ನೋಡ್ತಾ ಇದ್ದೀರಾ, ಆರ್ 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 ಅಂತಲೇ ಬರ್ತಾ ಇದೆ, ನಾನೇನೂ ಮಾಡೋಕ್ಕಾಗಲ್ಲ. ಓಕೆ, ಸೊ ಇಷ್ಟಿದೆ. ಸೊ ಇದೊಂಥರ ಚೇತಾವಣಿ ಆ್ಯಕ್ಚುಲಿ, ಆಯಿತಾ? ಸುಮ್ಮನೆ ಬರ್ತಾ ಇಲ್ಲ ಇವೆಲ್ಲ, ಇದೊಂಥರ ಚೇತಾವಣಿ, ಗೊತ್ತು ನನಗೆ.
ಓಕೆ, ಸೊ ನೋಡೋಣ ನೆಕ್ಸ್ಟು, ಇನ್ನೇನು ನೋಡೋಣ, ಇನ್ನೂ ನೆಕ್ಸ್ಟ್ ಇನ್ನೂ ಒಂದೆರಡು ಎಪಿಸೋಡ್ ಅಂತೂ ಆಗತ್ತೆ, ನೋ ಪ್ರಾಬ್ಲಮ್. ಓಕೆ, ಸೊ ಇಲ್ಲಿ ತನಕ ನೋಡಿ, ಇಷ್ಟ ಆಗಿದೆ ಅಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಬೆಲ್ ಐಕಾನ್ ಹಿಟ್ ಮಾಡಿ, ಸೊ that ಮುಂದೆ ಬರೋ ಎಲ್ಲ ವೀಡಿಯೋ ನಿಮ್ಮ ಕೈ ಸೇರುತ್ತೆ, ಓಕೆನಾ? ಹಾಗೆ ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much, ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಹೈಪ್ ಅಂತ ಇರುತ್ತಲ್ಲ, ಅದನ್ನು ಹಿಟ್ ಮಾಡಿ, ಸೊ that ಸ್ವಲ್ಪ ಜಾಸ್ತಿ ಜನಕ್ಕೆ ಸಿಗುತ್ತೆ ವಿಡಿಯೋಸ್, ಓಕೆನಾ? ಓಕೆಪಾ, thank you.